ಹೋರಾಟಕ್ಕೆ, ನೀರಾವರಿ ಹೋರಾಟಕ್ಕೆ. ಏನಿವತ್ತು ಜಲಗ್ರಹ ಸಮಾವೇಶವನ್ನು ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. ಈ ಒಂದು ಸಮಾವೇಶಕ್ಕೆ ನಮ್ಮ ಹಿರಿಯರಾದಂಥ ಹಿರಿಯ ನಮ್ಮ ಜಸ್ಟಿಸ್ ಗೋಪಾಲ್ ಗೌಡ್ರು ಈ ಒಂದು ನೇತೃತ್ವ ವಹಿಸ್ಕೊಂಡಿದ್ದಾರೆ ಅಂದ್ರೆ ಬಹಳಷ್ಟು ಸಂತೋಷ ಆಗುತ್ತೆ. ಯಾಕಂದ್ರೆ ರಿಟೈರ್ಡ್ ಆಗಿದ್ದಾರೆ, ಆರಾಮಾಗಿ ಕುಟುಂಬದ ಜೊತೆ ಮನೆಯಲ್ಲಿ ಇರ್ಬೋದು. ಆದ್ರೆ ನಮ್ಮ ಜಿಲ್ಲೆದಲ್ಲಿ ಹುಟ್ಟಿದೀವಿ, ಈ ಜಿಲ್ಲೆಗೆ ಏನಾದ್ರೂ ಒಂದು ಮಾಡಬೇಕು ಅಂತೇಳಿ ಅವರು ನೇತೃತ್ವ ತಗೊಂಡಿರೋದು ಬಹಳಷ್ಟು ಸಂತೋಷ. ಅವ್ರು ನೋಡಿ ನಾವು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕು, ನಾವು ನಮ್ಮ ಕೈಲಾಗಿದ್ದು ಏನಾದ್ರೂ ಮಾಡಬೇಕು ನಮ್ಮ ಜಿಲ್ಲೆಗೆ ಅಂತೇಳಿ ಇವತ್ತು ಈ ಒಂದು ಸಮಾವೇಶಕ್ಕೆ ಬಂದಿದ್ದೀವಿ. ವೇದಿಕೆ ಮೇಲೆ ಇರುವಂತ ಎಲ್ಲ ನಮ್ಮ ಗಣ್ಯರಿಗೂ ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ, ಇಲ್ಲಿ ಸೇರುವಂತ ಎಲ್ಲ ನಮ್ಮ ಏನ್ ಇವತ್ತು ನೀರಾವರಿ ಹೋರಾಟಕ್ಕೆ ತಾವೆಲ್ಲರೂ ಸೇರಿದಿರ, ನಿಜಕ್ಕೂ ತುಂಬಾ ಅವಶ್ಯಕತೆ ಇರೋಂಥ ವಿಚಾರ ಇದು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಇವತ್ತು ಏನೋ ಬೇರೆ ಡೆವಲಪ್ಮೆಂಟ್, ಬೇರೆ ಬೇರೆ ವಿಚಾರಗಳೆಲ್ಲರೂ ಮಾತಾಡ್ತೀವಿ, ಆದ್ರೆ ನಮ್ಗೆ ನೀರೇ ಇಲ್ಲ ಅಂದ್ರೆ ಬೇರೆ ಏನಕ್ಕೂ ಹೋರಾಟ ಮಾಡಿ ಏನು ಪ್ರಯತ್ನ ಇಲ್ಲ. ಇವತ್ತು ಕೃಷ್ಣಾ ನದಿ ನೀರು ಅನ್ನೋರು ಹೇಳ್ತಾ ಇದ್ರು 10 ಕಿಲೋಮೀಟರ್ ಅಲ್ಲಿ ಇದೆ ಅಂತ. ನಮ್ಮ ಕರ್ನಾಟಕ ಬಾರ್ಡ್ರು ಸಂಪ ಇದು ಕೆಜಿಎಫ್ ಒಂದು 100 ಅಡಿನಲ್ಲಿ ನೀರು ಹರಿತಾ ಇದೆ. ಇವತ್ತು 100 ಅಡಿನಲ್ಲಿ ನೀರು ಹರಿತಾ ಇದೆ. ಇಡೀ ಆ ತಾಲೂಕಲ್ಲಿ ಎಲ್ಲ ಕೆರೆಗಳು ನೀರು ತುಂಬಿ ಹರಿತಾ ಇದಾವೆ, ಅಷ್ಟು ನೀರು ಹೋಗ್ತಾ ಇದೆ. ಇವತ್ತು ನಾವು ಬೆಂಗಳೂರಿಂದ ಬರುವಂತ ನೀರು ಕೊಳಚೆ ನೀರಲ್ಲಿ ಜೀವನ ಮಾಡುವಂತದ್ದಾಗ್ಬಿಟ್ಟಿದೆ ನಮ್ಮ ಕೋಲಾರ ಜಿಲ್ಲೆದಲ್ಲಿ. ಇವತ್ತು 1500 ಅಡಿ ಬೋರಲ್ಲಿ ಹಾಕಿದ್ರೆ ಕೂಡ ನೀರು ಸಿಗಲ್ಲ ಕುಡಿಯೋದಕ್ಕೆ, ಅಂತ ಪರಿಸ್ಥಿತಿಗಳಿದೆ. ಇವತ್ತು ಸರ್ಕಾರಗಳನ್ನ ಹೋರಾಟದ ಮುಖಾಂತರ ಹೆಚ್ಚಿಸೋದಲ್ಲ, ಸರ್ಕಾರ ಮಾಡ್ಬೇಕಾಗಿರೋ ಕೆಲಸಗಳಿವೆಲ್ಲ. ಆದ್ರೆ ಇವತ್ತು ವಿಧಿ ಇಲ್ಲ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ಎಲ್ಲರೂ ಮಾಡಬೇಕು. ಇಂಥ ಹೋರಾಟಗಳಿಗೆ ನಾವೆಲ್ಲ ಕೈ ಜೋಡಿಸ್ಬೇಕು ಅಂತ ತಿಳಿಸ್ತಾ, ನಮಗೆ ಈ ವೇದಿಕೆಯಲ್ಲಿ ನಾನು ಕೇಳ್ಕೊಳ್ಳೋದೇನೆಂದ್ರೆ, ಇಂಥ ಹೋರಾಟಗಳಿಗೆ ಪ್ರತಿಯೊಂದಕ್ಕೂ ನಾವು ಕೈ ಜೋಡಿಸ್ತೀವಿ. ನೆಕ್ಸ್ಟ್ ಸಭೆ ನಮ್ಮ ಮಾಲೂರು ತಾಲೂಕಿಗೆ ನಾವು ನಮಗೆ ಅವಕಾಶ ಮಾಡಿಕೊಡಿ, ನಾವು ಇದಕ್ಕಿಂತ ಒಳ್ಳೆ ದೊಡ್ಡ ಮಟ್ಟದಲ್ಲಿ ಜನ ಸೇರಿಸಿ ಈ ಒಂದು ಹೋರಾಟಕ್ಕೆ ನಾವು ಭಾಗಿಯಾಗ್ತೀವಿ ಅಂತ ತಿಳಿಸ್ತಾ, ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.